ಮಾರ್ನಿಂಗ್ ಎದ್ದೇಳ್ತಿದ್ದಾಗೇ ಫಸ್ಟು ಗಾರ್ಡನ್ಗೆ ಹೋಗ್ತೀನಿ. ಗಾರ್ಡನ್ಗೆ ಹೋದ್ರೇ ನನಗೆ ಭಾಳ ಖುಷಿ ಆಗೋದು. ಅಲ್ಲಿ ಅರಳಿರ್ತಕ್ಕಂಥ ಹೂ ನೋಡ್ತಿದ್ದಂಗೆ ತುಂಬ ಅಂದರೆ ತುಂಬಾ ಖುಷಿ ಆಗಿಬಿಡುತ್ತೆ. ಡಬಲ್ ಪೆಟಲ್ದು ಇನ್ನೊಂದು ಮತ್ತೆ ಹೂ ಬಿಟ್ಟಿತ್ತು ಅದೇ ಗಿಡದಲ್ಲಿ, ಪಿಂಕ್ ಕಲರು ಹಾರ್ವೆಸ್ಟ್ ಮಾಡ್ಕೊಂಡು ಬಂದೆ. ಮತ್ತು ಇದು ಸಿಂಗಲ್ ಪೆಟಲ್ಲು ತುಂಬ ಅಂದರೆ ತುಂಬ ರೆಡ್ ಕಲರ್ ಬರುತ್ತೆ. ಅದು ಇನ್ನೂ ಅರಳುತ್ತೆ, ಇನ್ನೂ ಅಗಲ ಆಗುತ್ತೆ. ಅದು ಇನ್ನೂ ಅರಳಿರಲಿಲ್ಲ, ಸ್ವಲ್ಪ ಅರಳಿತ್ತು. ಇದೊಂದು ಪಿಂಕ್ ಕರು ಪಿಂಕ್ ಕಲರು ಹೂವು ಸಿಕ್ತು. ಹಾಗೆಯೇ ಈ ಥರದ್ದು ಹೂವು ತುಂಬ ಬಿಡುತ್ತೆ. ಎರಡು ಮೂರು ಗಿಡ ಕಟಿಂಗ್ಸಿಂದ ಬಂದಿರೋದು, ಪಿಂಕ್ ಕಲರು ಕೂಡ ಕಟಿಂಗ್ಸಿಂದ ಬಂದಿರೋದೇ. ಇದು ಮೂರು ಹೂವು ಬಿಟ್ಟಿತ್ತು. ಮತ್ತು ಸ್ವಲ್ಪ ಸ್ವಲ್ಪ ಬೇರೆ ಬೇರೆ ಏನೇನು ಇದು ಅಷ್ಟೇ ಕಟಿಂಗ್ಸಿಂದ ಬೆಳೆದಿರುವಂಥ ಡಬಲ್ ಪೆಟಲ್ಲು ರೆಡ್ ಕಲರ್ ಬರ್ತೈತೆ, ಅದು ಕೂಡ ಕಟಿಂಗ್ಸಿಂದ ಬೆಳೆದಿರೋದು. ಇದೊಂದು ಹೂವು. ಮತ್ತು ಪಿಂಕ್ ಕಲರ್ ಇದು ಕೂಡ ಕಟಿಂಗ್ಸಿಂದ ಬಂದಿರುವಂಥದ್ದೇನೆ. ಇದನ್ನು ನಾನು ನರ್ಸರಿಯಿಂದ ತಂದಿದ್ದೆ. ಇದು ಒಂಥರ ತುಪ್ಪದ ಕಲರ್ ಅಂತ ಹೇಳ್ತಾರೆ, ಕಣಗ್ಲುವ ಡಬಲ್ ಪೆಟಲ್ದು ಅದೊಂದು. ಮತ್ತು ಏನೇನು ನನ್ನ ಗಾರ್ಡನಲ್ಲಿ ಹೂವುಗಳಿತ್ತು ಅದನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೆ. ಸ್ಫಟಿಕ ಪಿಂಕು ಮತ್ತು ಬ್ಲೂ ಸಿಗುತ್ತೆ ನನಗೆ, ಮೂರೇ ಕಲರ್ ನನ್ನ ಹತ್ರ ಇರೋದು. ಇವಾಗ ಇವಾಗ ಒಂದೊಂದು ಒಂದೊಂದು ಶುರುವಾಗ್ತಿದೆ. ತುಂಬ ಈ ಸಲ ಕಂಬಳಿ ಹುಳಗಳು ಬಂದು ಗಿಡಗಳು ಹೋಯ್ತು, ಇವಾಗ ಮೊಗ್ಗುಗಳಾಗ್ತಾಯಿದೆ. ಮತ್ತು ಪಾರಿಜಾತ ಪಾರಿಜಾತ ಪಾಟಲ್ಲಿರೋದ್ರಿಂದ ಸ್ವಲ್ಪನೇ ಹೂವು ಬಿಡುತ್ತೆ. ನೋಡಿ, ಇದು ಜಾಜಿ ಮಲ್ಲಿಗೆ ಅಂತ ಹೇಳ್ತಾರೆ. ಜಾಜಿ ಮಲ್ಲಿಗೆ ಸ್ವಲ್ಪ ಇವಾಗ ಹೂ ಕಡಿಮೆ ಆಗಿದೆ ಜಾಜಿ ಮಲ್ಲಿಗೆ. ಮತ್ತು ರೆಡ್ ಕಲರ್ದು ಕಣಗ್ಲು ಹೂವು ಬಿಟ್ಟಿತ್ತು. ಏನೇನು ನನ್ನ ಗಾರ್ಡನಲ್ಲಿತ್ತು ಆ ಹೂವನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಬಂದಿದ್ದೆ, ಅದನ್ನೆಲ್ಲ ನಿಮ್ಮ ಹತ್ರ ನಾನು ತೋರಿಸ್ತಾ ಇದ್ದೀನಿ. ಏನೇ ಆದರೂ ಖುಷಿ ಆಗುತ್ತಲ್ವ, ಹೂವು ನೋಡ್ತಿದ್ರೇ ಬಹಳ ಖುಷಿ ಆಗುತ್ತೆ, ಮನಸ್ಸಿಗೆ ಖುಷಿ ಆಗುತ್ತೆ. ಗಾರ್ಡನ್ಗೆ ಹೋಗಿ ಹೂವು ಹರಳಿರೋದು ನೋಡ್ತಿದ್ರೇ ಭಾಳ ಖುಷಿ ಆಗಿಬಿಡುತ್ತೆ. ನನಗಂತೂ ಭಾಳ ಇಷ್ಟ. ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟ್ ಹೋಗೋದೇ ಗಾರ್ಡನ್ಗೆ. ಗಾರ್ಡನ್ಗೆ ಹೋಗಿ ಹೂವು ಹಾರ್ವೆಸ್ಟ್ ಮಾಡ್ಕೊಂಡು ಬಂದು ಆಮೇಲೆ ಉಳ್ದಿದ್ದ ಕೆಲಸನ ನಾನು ಶುರು ಮಾಡ್ಕೊತೀನಿ.
Hi friends, good morning. ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಇವತ್ತು ಮಾರ್ನಿಂಗ್ ವ್ಲಾಗಿಂದ ಮಧ್ಯಾಹ್ನದವರೆಗೂ ನಾನು ಏನೇನು ಕೆಲಸಗಳನ್ನ ಮಾಡ್ತೀನಿ ಏನು ಅಂತೇಳಿ ವ್ಲಾಗ್ನ ಶುರು ಮಾಡಿದ್ದೀನಿ. ಇವಾಗ ಟಿಫಿನ್ ರೆಡಿ ಮಾಡೋಣ, ಬನ್ನಿ ಹೋಗೋಣ.
ಪಡ್ಡು ಮಾಡೋದಕ್ಕೆ ಅಂತೇಳಿ ಕ್ಯಾರೆಟು, ಆನಿಯನ್ನು, ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಆಗ್ತಾಯಿದೆ, ಪಡ್ಡು ಹಾಕಬೇಕೀಗ. ಮತ್ತು ಇಲ್ಲಿ ಬಾಣಲಿಗೆ ಆಯಿಲ್ ಕೂಡ ಹಾಕಿಟ್ಟಿದ್ದೀನಿ. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಹಾಕಿದಾಗ ಕಿತ್ತೋಗ್ಬಿಡುತ್ತೆ, ಅದಕ್ಕೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕಿದ್ದೀನಿ. ಕಾದಿದೆ, ಪಡ್ಡು ಹಾಕೋಣ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Video ಇಷ್ಟ ಆದಮೇಲೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಪೂರ್ತಿ ನೋಡಿ. Video ನೋಡಿದಾದಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಕಾಫಿ ರೆಡಿ ಆಗ್ತಾಯಿದೆ. ಒಂದು ಶುಗರ್ ಕಾಫಿ ಮಾಡ್ತೀನಿ, ಒಂದು ಬೆಲ್ಲದ ಕಾಫಿ ಮಾಡ್ಕೊತೀವಿ. ಪಡ್ಡು ಬೆಂದಿದೆ, ತೆಗಿಯೋಣ ಇದನ್ನ. ಪಡ್ಡು ನೋಡಿ ಈ ರೀತಿ ಬರ್ತಿದೆ. ನಿನ್ನೆ ದೋಸೆ ಮಾಡಿದ್ದೆ, ದೋಸೆ ಹಿಟ್ಟು ಉಳಿದಿರುತ್ತಲ್ಲ, ಅದೇ ದೋಸೆ ಹಿಟ್ಟಿಗೆ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಕೊಂಡು ಪಡ್ಡು ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗೂ ಮಾಡ್ಕೋಬೋದು. ದೋಸೆ ಹಿಟ್ಟು ಉಳಿದಿತ್ತು ಅಂದಾಗ ಈ ರೀತಿ ಮಾಡ್ಕೋಬೋದು. ನಾನು ಎರಡು ದಿನಕ್ಕೆ ಅಂತಲೇ ಯಾವಾಗಲೂ ಹಾಕ್ಕೊತೀನಿ, ದೋಸೆ ಮತ್ತು ಪಡ್ಡುಗೆ ಅಂತಲೇ. ಹಾಗಾಗಿ ಇವತ್ತು ಪಡ್ಡು ಮಾಡ್ಕೊತಾ ಇದ್ದೀನಿ. ಹೂ ಬಿಡಿಸ್ಕೊಂಡು ಬಂದಿದ್ದೆ, ಎಲ್ಲ ಥರ ಹೂ ಸಿಕ್ಕಿದೆ. ಸ್ಫಟಿಕ, ಬಿಳಿ ಸ್ಫಟಿಕ ಮತ್ತು ಪಿಂಕ್ ಕಲರ್ ಇದೆ ನೋಡಿ. ಇದು ಬ್ಲೂ ಇದೆ ನೋಡಿ, ಇದು ಬ್ಲೂ ಇದೆ, ಇದು ಪಿಂಕ್ ಬರುತ್ತೆ, ವೇರಿಯೇಷನ್ ಸ್ವಲ್ಪ ಕಾಣಿಸ್ತಿದೆಲ್ಲ. ಮತ್ತು ವೈಟು. ನನ್ನ ಹತ್ರ ಈ ಮೂರೇ ಕಲರ್ ಇರೋದು. ಮತ್ತು ಇದು ಜಾಜಿ ಮಲ್ಲಿಗೆ ಹೇಳ್ತಾರೆ, ಜಾಜಿ ಮಲ್ಲಿಗೆ ಮತ್ತು ಕನಕಾಂಬ್ರ ಎಲ್ಲ ಇದೆ. ಮತ್ತು ಪಾರಿಜಾತ ಕೂಡ ಇದೆ, ಸ್ವಲ್ಪ ಪಾರಿಜಾತ ಇದೆ. ಮತ್ತು ಕಣಗ್ಲು ಹೂವು ಇದೆ ನೋಡಿ, ಕಣಗ್ಲು ಹೂವು ಕೆಂಪದಿದೆ. ಮತ್ತು ಇದು ಪನ್ನೀರ್ ಎಲೆ ಅಂತ ಹೇಳ್ತಾರೆ, ಅದನ್ನು ಜೊತೆ ಮಿಕ್ಸ್ ಮಾಡಿ ರಾಯರ್ ಫೋಟೋಗೆ ಅಂತೇಳಿ ಕಟ್ತಾ ಇದ್ದೀನಿ, ರಾಯರ್ ಫೋಟೋಗೆ ಹಾಕೋದಕ್ಕೆ ಅಂತೇಳಿ ಇದಿಷ್ಟು ಕಟ್ತಾ ಇದ್ದೀನಿ. ಸೋಫಾ ಮೇಲೆಲ್ಲ ಕುತ್ಕೊಂಡು ಓಡಾಡಿರ್ತೀವಲ್ಲ ಅಂತ ಮಡಿ ಬಟ್ಟೆ ಮೇಲೆ ಹಾಸ್ಕೊಂಡು ಹೂವನ್ನ ಕಟ್ತಾ ಇದ್ದೀನಿ.
ಫ್ರೆಂಡ್ಸ್, ಇವತ್ತು ಪೂಜೆ ಎಲ್ಲ ಆಗಿದೆ. ಆಲ್ರೆಡಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಟಿಫಿನ್ ಮಾಡಿಕೊಂಡು ಆಮೇಲೆ ಪೂಜೆ ಮುಗಿಸ್ತೀನಿ. ಮುಂಚಿತ ಮಾಡೋದಕ್ಕಾಗಲ್ಲ, ಹಾಗಾಗಿ ಪೂಜೆ ಎಲ್ಲ ಆಗಿದೆ. ನೋಡಿ, ಸಿಂಪಲ್ ಪೂಜೆ ಮಾಡ್ಕೊತೀನಿ ನಾನು ಯಾವಾಗಲೂ ಅಷ್ಟೇ. ಇಷ್ಟೇ. ನನ್ನ ಗಾರ್ಡನಲ್ಲಿ ಏನು ಹೂವು ಸಿಗುತ್ತೆ ಅದನ್ನು ಹಾಕಿ ನಾನು ಪೂಜೆ ಮಾಡ್ಕೊತೀನಿ. ನೋಡಿ, ಪೂಜೆ ಮುಗ್ದಿದೆ. ಇವತ್ತು ನಾನ್ ವೆಜ್ ಅಡುಗೆ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬೇಗ ಅಡುಗೆನ ಸಾರಿ ಬೇಗ ಪೂಜೆನ ಮುಗಿಸ್ಕೊಂಡಿದ್ದೀನಿ. ಈಗ ಅಡುಗೆ ಮಾಡಬೇಕು, ಅಡುಗೆ ಮಾಡೋಣ ಅಂತೇಳಿ ಹೋಗ್ತಾ ಇದ್ದೀನಿ ಕಿಚನ್ಗೆ. ಬನ್ನಿ, ನಾನ್ ವೆಜ್ ಅಡುಗೆ ಮಾಡ್ತೀನಿ. ಏನು ಅಡುಗೆ ಮಾಡ್ತೀನಿ ಅಂತ ಹೇಳ್ತೀನಿ. ಮತ್ತು ಸಿಂಪಲ್ಲಾಗಿ ಕುಕ್ಕಿಂಗ್ನ ಮಾಡ್ಕೊತೀನಿ. ಜಾಸ್ತಿ ಏನು ಐಟಮ್ಗಳು ಹಾಕಿ ಮಾಡಲ್ಲ, ನಿಮಗೆ ಗೊತ್ತು, ಈಗ ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ. ಸಿಂಪಲ್ ರೆಸಿಪಿ ಮಾಡ್ಕೊಂಡು ಹೋಗ್ತೀನಿ. ಮತ್ತು ನಮ್ಮ ಪಾರುಗೆ ಮೊಟ್ಟೆ ಮೊಟ್ಟೆ ನಮ್ಮ ಪಾರು ಊಟ ಮಾಡ್ತಿಲ್ಲ, ಅದಕ್ಕೆ ಅವಳಿಗೆ ಒಂದು ಮೊಟ್ಟೆ ತೊಗೊಂಡು ಈಗ ಕಿಚನ್ನಿಗೆ ಹೋಗೋಣ. ಬನ್ನಿ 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 ಬನ್ನಿ, ಕಿಚನಿಗೆ ಹೋಗೋಣ ಬನ್ನಿ. ಇನ್ನು ಪಾತ್ರೆ ತೊಳೆದಿಲ್ಲ ಇವತ್ತು, ಕೆಲಸನೇ ಆಗೋಯ್ತು. ಪಾತ್ರೆ ಎಲ್ಲ ರಾಶಿ ಹಾಗೆ ಇದೆ. ಈಗ ಫಸ್ಟು ನಮ್ಮ ಪಾರುಗೆ ಮೊಟ್ಟೆ ಬೇಯೋದಕ್ಕೆ ಇಟ್ಬಿಡ್ತೀನಿ. ಮೊಟ್ಟೆ ಆಗಲಿ, ಮೊಟ್ಟೆ ಬೇಯಿಸೋಣ. ಫಸ್ಟು ಅವಳಿಗೆ ಮೊಟ್ಟೆ ಮೊಟ್ಟೆ ಪ್ರಿಪ್ರೇಷನ್ ಮಾಡ್ಕೊಂಬಿಡೋಣ. ಫಸ್ಟು ಅವಳು, ಆಮೇಲೆ ನಾವು ಅಲ್ವಾ? ಫಸ್ಟ್ ಅವಳಿಗೆ ರೆಡಿ ಆಗಿಬಿಡಬೇಕು. ಹಾಗಾಗಿ ಮೊಟ್ಟೆ ಬೇಯೋದಕ್ಕೆ ಇಟ್ಟೆ. ನೋಡಿ, ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಮೊಟ್ಟೆ ಬೇಯೋದಕ್ಕೆ ಇಟ್ಟೆ. ಫಸ್ಟ್ ಅವಳ್ದಾಗೋಗಲಿ, ಆಮೇಲೆ ಇವಾಗ ನಮ್ಮ ಕಿಚನ್ ಸಾರಿ ನಮ್ಮ ಅಡುಗೆನ ರೆಡಿ ಮಾಡ್ಕೊತೀನಿ. ಬನ್ನಿ, ಇದು ಲೋ ಫ್ಲೇಮಲ್ಲೇ ಬೇಯ್ತಾ ಇರುತ್ತೆ, ಸಾಕು, ಲೋ ಫ್ಲೇಮಲ್ಲೇ ಮಾಡ್ಕೊತೀನಿ. ಇವತ್ತು ಅಡುಗೆ ಪ್ರಿಪ್ರೇಷನ್ ಏನು ಮಾಡೋಣ ಹೇಳಿ ಹೇಳಿ, ಏನು ಮಾಡೋಣ? ಇಲ್ಲಿ ಚಿಕನ್ ಎಲ್ಲ ಆಲ್ರೆಡಿ ತೊಳೆದಿಟ್ಟಿದೆ, ಚಿಕನ್ ರೆಡಿಯಾಗಿದೆ, ತೊಳೆದಿಟ್ಟಿದ್ದಾರೆ. ಏನು ಮಾಡೋಣ ಹೇಳಿ, ಏನು ಸ್ಪೆಷಲ್ ಮಾಡೋಣ ಇವತ್ತು ಚಿಕನ್ನಲ್ಲಿ, ಯಾವ ವೆರೈಟಿ ಮಾಡೋಣ ಅಂತ ಬಂದೆ. ಅಡುಗೆ ಮನೆ ನಮಗೆ ಸ್ವಲ್ಪ ಕತ್ಲು ಕತ್ಲು, ಅದಕ್ಕೆ ಅಡುಗೆ ಮನೆ ಲೈಟ್ ಹಾಕ್ತೀನಿ. ಬನ್ನಿ ಇವಾಗ ಅಡುಗೆ ರೆಡಿ ಮಾಡೋಣ. ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ, ಪೂರಿ ಮಾಡೋಣ ಅಂತೇಳಿ. ಪೂರಿಗೆ ಚಪಾತಿ ಹಿಟ್ಟು ರೆಡಿ ಆಯಿತು. ಲಿವರ್ ಫ್ರೈ ಮಾಡೋಣ ಅಂತ ಬಟರ್ ಹಾಕಿದ್ದೀನಿ, ಲಿವರ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಮತ್ತು ಆನಿಯನ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಗ್ರೇವಿಗೆ ಮಸಾಲೆ ಹಾಕಿದೆ, ಚಿಕನ್ ಗ್ರೇವಿ. ಇಲ್ಲಿ ಲಿವರ್ ಮತ್ತು ಗುಂಡ್ಕಾಯಿ ಫ್ರೈ ಆಗ್ತಾಯಿದೆ. ಇಲ್ಲಿ ಪಾರುಗೆ ಮೊಟ್ಟೆ ಬೇಯ್ತಾ ಇದೆ. ನೀರು ಸ್ವಲ್ಪ ಕಡಿಮೆ ಆಗಿದೆ, ಮತ್ತು ನೀರು ಆ್ಯಡ್ ಮಾಡೋಣ, ಚೆನ್ನಾಗಾಗಲಿ. ಈಗ ಇಲ್ಲಿ ಪಾಲಕ್ ಚಿಕನ್ ಮಾಡ್ತಾಯಿದ್ದೀನಿ ಇವತ್ತು. ಪೂರಿ ಮಾಡೋದಕ್ಕೆ ಹಿಟ್ಟು ರೆಡಿ ಮಾಡಿಕೊಂಡೆ. ಮತ್ತು ಇಲ್ಲಿ ಸೌತೆಕಾಯಿ ಎಲ್ಲ ಹಚ್ಚಿಟ್ಟಿದ್ದೀನಿ, ಈರುಳ್ಳಿ ಎಲ್ಲ. ಇನ್ನೇನು ಇದು ಕೂಡ ಕುಗ್ತಾ ಇದೆ. ಪೂರಿ ಜೊತೆ chicken liver fry, leg piece, onion ಮತ್ತು ಸೌತೆಕಾಯಿ. ಸ್ವಲ್ಪ ಮಾರ್ನಿಂಗ್ದು ಪಡ್ಡು ಇತ್ತು, ರೆಡಿಯಾಗಿದೆ ನೋಡಿ. ಊಟಕ್ಕೆ ಕುತ್ಕೊತಾ ಇದ್ದೀನಿ, ಊಟ ಮಾಡೋಣ ಅಂತ. ಆಫ್ಟರ್ನೂನು ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ ಪೂರಿ ಮಾಡ್ಕೊಂಡಿದ್ವಿ ನಾವು. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಪೂರ್ತಿ ನೋಡಿದಾದಮೇಲೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಲೈಕ್ ಕೊಟ್ಟು ಕಮೆಂಟ್ ಕೊಡಿ ಅಂತ ಕೇಳ್ಕೊಳ್ತಾ thank you for watching. ಮತ್ತೆ ನಾನು ನಾಳೆ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್ ಎಲ್ರಿಗೂ, ಬಾಯ್. ವಿಡಿಯೋ ಪೂರ್ತಿ ನೋಡಬೇಕು, ಲೈಕ್ ಕೊಡಬೇಕು, ಹಾಗೆ ಕಮೆಂಟ್ ಮಾಡಬೇಕು, ಓಕೆನಾ?